Smart Syllabus ವಿದ್ಯಾರ್ಥಿಗಳೇ, ನಾವು ನಿಮ್ಮ 7ನೇ ತರಗತಿ ಗಣಿತ ಭಾಗ 2ರಿಂದ 9ನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಈ ಅಧ್ಯಾಯವನ್ನು ತಿಳಿದುಕೊಳ್ತಾ ಇದೀವಿ. ತಮ್ಮೆಲ್ಲ ತಿಳಿದಿರುವಂತೆ ನಮ್ಮ ಚಾನೆಲ್ ಅಲ್ಲಿ ನಾವು ಈಗ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ 9.1 ಸಾಲ್ವ್ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ನಾವೀಗಾಗಲೇ 8ನೇ ಮುಖ್ಯ ಪ್ರಶ್ನೆಗೆ ಕಂಪ್ಲೀಟ್ ಆಗಿ ಪ್ರತಿಯೊಂದು ಸಮಸ್ಯೆನ ತುಂಬಾ ಈಸಿಯಾಗಿ ಹಾಗೂ ಡಿಟೇಲ್ ಆಗಿ ತಮಗೆ ಮುಂದೆ ಹೆಲ್ಪ್ ಆಗಲೆಂದು ಆ ಪ್ರಕಾರ ಬಿಡಿಸಿಕೊಳ್ಳಲಾಗಿದೆ. ಸೊ ಇವತ್ತು ಈ ವಿಡಿಯೋದಿಂದ ನಾವು ಅಭ್ಯಾಸ 9.1ರ 9ನೇ ಸಮಸ್ಯೆಯಿಂದ ಮುಂದುವರಿಸೋಣ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಕಂಪ್ಲೀಟ್ ಮಾಹಿತಿಯನ್ನ ಪಡೆದುಕೊಳ್ಳಿ. ಸೊ ಅಂತ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತೆ ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಬನ್ನಿ ಅಭ್ಯಾಸ 9.1 ಮುಂದುವರಿಸೋಣ. ಓಕೆ ವಿದ್ಯಾರ್ಥಿಗಳೇ, 9ನೇ ಮುಖ್ಯ ಪ್ರಶ್ನೆ. ತಾವೆಲ್ಲ ಟೆಕ್ಸ್ಟ್ ಬುಕ್ ನೋಡಿರಬಹುದು. 9ನೇ ಮುಖ್ಯ ಪ್ರಶ್ನೆಯಲ್ಲಿ 5 ಉಪ ಸಮಸ್ಯೆಗಳಿವೆ. ಸೊ ತಾವು ನೋಡಬಹುದು, ಮೊದಲನೇ ಸಮಸ್ಯೆ, ಎರಡನೇ ಸಮಸ್ಯೆ ಇಲ್ಲಿ ನೀಡಲಾಗಿದೆ. ಮುಂದೆ ನಾವು ಇನ್ನೂ 3 ಸಮಸ್ಯೆಗಳನ್ನು ಸಹ ಇದೇ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಂಡು, ಸೊ ಎಲ್ಲ ವಿಡಿಯೋಗಳನ್ನ ನೋಡಿ ಎಲ್ಲ ಒಂದು ಐಡಿಯಾನ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಓಕೆ, ಮೊದಲನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಸೊಲ್ಯೂಷನ್ ಬರೆಯೋಕ್ಕಿಂತ ಮೊದಲು ಪ್ರಶ್ನೆ ಅರ್ಥ ಮಾಡ್ಕೊಳ್ಳೋಣ. ಪ್ರತಿಯೊಂದರಲ್ಲಿ ಯಾವುದು ದೊಡ್ಡದು ಅಂತ ಇಲ್ಲಿ ಕೇಳಲಾಗಿದೆ. ಸೊ ಪ್ರತಿಯೊಂದು ಸಮಸ್ಯೆಯಲ್ಲಿ ವಿದ್ಯಾರ್ಥಿಗಳು ಎರಡೆರಡು ಭಾಗಲಬ್ಧ ಸಂಖ್ಯೆ ನೀಡ್ಬಿಟ್ಟು ಯಾವುದು ದೊಡ್ಡದು ಅಂತ ಇಲ್ಲಿ ಕೇಳಲಾಗಿದೆ. ತಾವೆಲ್ಲ ಹಿಂದಿನ ವಿಡಿಯೋ ನೋಡಿರಬಹುದು. ಇದರರ್ಥ 8ನೇ ಮುಖ್ಯ ಪ್ರಶ್ನೆಯ ಒಂದು ವಿಡಿಯೋನ ನೋಡಿರಬಹುದು. ಆ ವಿಡಿಯೋನ ಯಾರ್ಯಾರು ನೋಡಿದಿರಲ್ಲ ಅವರಿಗೆ ಈ ಸಮಸ್ಯೆ ಈಸಿ ಆಗುತ್ತೆ. ಇಲ್ಲೂ ಒಂದ್ ಕಡೆ ಈ ಒಂದು ಸೆಂಟೆನ್ಸ್ ರಿಪೀಟ್ ಆಗ್ತಾ ಇದೆಯಲ್ಲ ವಿದ್ಯಾರ್ಥಿ, ಯಾರ್ಯಾರು ಹಿಂದಿನ ವಿಡಿಯೋ ನೋಡಿದಿರಾ ಅಂತ ಹೇಳಿ ಬಹಳಷ್ಟು ಬಾರಿ ನಾನು ಹೇಳ್ಬಿಟ್ಟಿದ್ದೀನಿ. ಯಾಕಪ್ಪ ಅಂದ್ರೆ ಈ ಒಂದು ಅಭ್ಯಾಸನೇ ಅಷ್ಟು ಒಂದು ಬೆಸ್ಟ್ ಆಗಿ ಅರೇಂಜ್ ಮಾಡಲಾಗಿದೆ ವಿದ್ಯಾರ್ಥಿ. ಅಭ್ಯಾಸದಲ್ಲಿರುವಂತಹ ಸಮಸ್ಯೆಗಳು ಹಿಂದಿನ ವಿಡಿಯೋ ನೋಡಿದ್ರೆ ಮುಂದಿನ ವಿಡಿಯೋ ತಿಳಿಯುತ್ತೆ. ಮೊದಲನೇ ಸಮಸ್ಯೆಯಿಂದ ಇಲ್ಲಿವರೆಗೆ ಎಷ್ಟು ಬಾರಿ ಸೆಂಟೆನ್ಸ್ ರಿಪೀಟ್ ಮಾಡಿದ್ದೀನಿ. ಸೊ ಅದಕ್ಕಾಗಿ ಹಿಂದಿನ ಎಲ್ಲಾ ವಿಡಿಯೋ ನೋಡ್ಕೊಂಡ್ಬಿಡಿ, ಅಂದಾಗ ತಮಗೆ ಕಂಟಿನ್ಯೂಟಿ ಇರುತ್ತೆ, ಏನು ನಡೀತಾ ಇದೆ ಈ ಸಮಸ್ಯೆಗಳಲ್ಲಿ, ಏನು ಮ್ಯಾಥ್ಸ್ ಆಗ್ತಾ ಇದೆ ಅನ್ನೋದು ತಿಳಿದು ಬರುತ್ತೆ. ಸೊ ಹಿಂದಿನ ಎಲ್ಲ ವಿಡಿಯೋ ನೋಡಿ, ಅದಕ್ಕಾಗಿ ಅದನ್ನ ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ. ಆ ಎಲ್ಲ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ತಾವು ನೋಡಬಹುದು. ತಿಳಿಲಿಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಲಿಂಕ್ ಅನ್ನ ಸೆಂಡ್ ಮಾಡ್ತೀನಿ. ಓಕೆನಾ? ಬನ್ನಿ ಈಗ ಇದನ್ನ ಪ್ರಾರಂಭಿಸೋಣ. ಯಾವುದು ದೊಡ್ಡದು? ಸೊ ಎರಡು ಭಾಗಲಬ್ಧ ಸಂಖ್ಯೆ ನೀಡಲಾಗಿದೆ. ಮತ್ತೆ ವಿದ್ಯಾರ್ಥಿಗೆ ಎರಡು ಭಾಗಲಬ್ಧ ಸಂಖ್ಯೆ ನೀಡಿದಾಗ ನಾವು ಅವು ಸೇಮ್ ಚಿಹ್ನೆ ಹೊಂದಿದ್ರೆ, ಸೊ ನೋಡಿ ಮೊದಲನೇ ಭಾಗಲಬ್ಧ ಸಂಖ್ಯೆ ಪ್ಲಸ್ ಚಿಹ್ನೆ ಹೊಂದಿದೆ, ಯಾವುದೇ ಚಿಹ್ನೆ ಇಲ್ಲಪ್ಪ ಅಂದ್ರೆ ಪ್ಲಸ್. ಎರಡನೇ ಭಾಗಲಬ್ಧ ಸಂಖ್ಯೆ ಸಹ ಪ್ಲಸ್ ಚಿಹ್ನೆ ಹೊಂದಿದೆ. ಸೊ ಇಂಥ ಸಂದರ್ಭದಲ್ಲಿ ಅವುಗಳ ಛೇದಗಳನ್ನ ನಾವು ಸೇಮ್ ಮಾಡಬೇಕು, ಹೌದಲ್ಲ? 8ನೇ ಸಮಸ್ಯೆಯಲ್ಲಿ ಅದನ್ನೇ ಮಾಡಿದೀವಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ 8ನೇ ಸಮಸ್ಯೆ ನೋಡ್ಕೊಂಡ್ಬಿಡಿ. ಓಕೆ, ಬನ್ನಿ ಮೊದಲನೇ ಸಂಖ್ಯೆನ ಬರೆದುಕೊಳ್ಳೋಣ, 2/3. ಎರಡನೇ ಸಂಖ್ಯೆ 5/2. ಓಕೆ, ಈಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಮೂರರ ಮಗ್ಗಿಯಲ್ಲಿ 2 ಬರೋದಿಲ್ಲ, ಎರಡರ ಮಗ್ಗಿಯಲ್ಲಿ 3 ಬರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಮೊದಲನೇ ಸಂಖ್ಯೆನ ಎರಡನೇ ಸಂಖ್ಯೆ ಛೇದದಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಿ. ಅದೇ ಪ್ರಕಾರ ಎರಡನೇ ಸಂಖ್ಯೆಯನ್ನು ಮೊದಲನೇ ಸಂಖ್ಯೆ ಛೇದದಿಂದ, ಮೊದಲನೇ ಸಂಖ್ಯೆ ಛೇದ ಅಂದರೆ 3, ಆದ್ರಿಂದ ಗುಣಾಕಾರ ಮತ್ತು ಭಾಗಾಕಾರ ಮಾಡಿ. ಓಕೆ, ಈಕ್ವಲ್ ಟು 2 ಗುಣಾಕಾರ 2 ಇದಾಯ್ತು 4, 3 ಗುಣಾಕಾರ 2 ಇದಾಯ್ತು 6. ಇನ್ನಿಲ್ಲಿ ನೋಡಿ 5 ಗುಣಾಕಾರ 3 ಇದು 15, 2 ಗುಣಾಕಾರ 3 ಇದಾಯ್ತು 6. ಸೊ ನೋಡಿ ಛೇದಗಳು ಸಮನಾದವು. ಆದ್ದರಿಂದ ಈಗ ಇವೆರಡನ್ನ ಹೋಲಿಸಿ, ಇದು 4/6, ಇದು 15/6. ಈಗ ಇಲ್ಲಿ ವಿದ್ಯಾರ್ಥಿಗಳ ಛೇದಗಳು ಸಮನಾದವು. ಛೇದಗಳು ಸಮನಾದಾಗ 4 ಮತ್ತು 15 ಮಾತ್ರ ಹೋಲಿಸಿ. 4 ಮತ್ತು 15 ಹೋಲಿಸಿದಾಗ 4 15ಕ್ಕಿಂತ ದೊಡ್ಡದು ಚಿಕ್ಕದು? ಚಿಕ್ಕದು. ಸೊ ಚಿಕ್ಕದು ಸಂಖ್ಯೆ ಹಾಕಿಬಿಡಿ. ಇದರ ಅರ್ಥ ಏನು? ಈ ಒಂದು ಭಾಗಲಬ್ಧ ಸಂಖ್ಯೆ ದೊಡ್ಡದು. ಇಲ್ಲಿ ನಮಗೆ ಕೇಳಲಾಗಿದೆ ಯಾವುದು ದೊಡ್ಡದು. ಸೊ ಈ ಒಂದು ಭಾಗಲಬ್ಧ ಸಂಖ್ಯೆ ದೊಡ್ಡದು. ಈ ಭಾಗಲಬ್ಧ ಸಂಖ್ಯೆ 15/6 ಎಂದರೆ ಇದು ಇಲ್ಲಿ ನೋಡಿ 5/2. ಇದರ ಅರ್ಥ ಈ ಎರಡು ಸಂಖ್ಯೆಗಳಲ್ಲಿ 5/2 ದೊಡ್ಡದು. ಆದ್ದರಿಂದ 5/2 ಇದು ದೊಡ್ಡದು. ಸೊ ಇಷ್ಟು ಬರೆದರೆ ಸಾಕು ವಿದ್ಯಾರ್ಥಿಗಳು. ತೀತಲ್ಲ ಹೀಗೆ ಸಮಸ್ಯೆ ಬಿಡಿಸ್ಕೋಬೇಕು. ಸೊ ತುಂಬಾ ಸಿಂಪಲ್ ಆಗಿದೆ. ಆದ್ರೆ ಎಂಟನೇ ಸಮಸ್ಯೆ ನೋಡಿದರೆ ಇನ್ನೂ ಸಿಂಪಲ್ ಆಗುತ್ತೆ. ಅದಕ್ಕೆ ಎಂಟನೇ ಸಮಸ್ಯೆನ ನೋಡ್ಕೊಂಡು ಬಂದ್ಬಿಡಿ. ಇನ್ನು ಎರಡನೇ ಸಮಸ್ಯೆ ಸೊಲ್ಯೂಷನ್. ಓಕೆ ನೋಡಿ, ಮತ್ತೆ ಓಕೆ ನೋಡಿ, ಮೊದಲಿಗೆ ಎರಡು ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿವೆಯಾ ಅದನ್ನ ತಾವು ಗಮನಿಸಬೇಕು. ಮೊದಲನೇ ಭಾಗಲಬ್ಧ ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿದೆ, ಎರಡನೇ ಭಾಗಲಬ್ಧ ಸಂಖ್ಯೆ ಸಹ ಮೈನಸ್ ಚಿಹ್ನೆ ಹೊಂದಿದೆ. ಸೊ ಇದರ ಅರ್ಥ ಏನು? ಮತ್ತೆ ಅವುಗಳ ಛೇದಗಳನ್ನ ಸೇಮ್ ಮಾಡಬೇಕು. ಓಕೆ, ಮೊದಲನೇ ಸಂಖ್ಯೆ ಬರ್ಕೊಳ್ಳಿ -5/6. ಎರಡನೇ ಭಾಗಲಬ್ಧ ಸಂಖ್ಯೆ ಬರ್ಕೊಳ್ಳಿ -4/3. ಈಗ ಇಲ್ಲಿ ನಾವು ಮಾಡಿರುವಂತಹ ಗಣಿತ ಏನಪ್ಪಾ ಅಂತಂದ್ರೆ ಮೊದಲನೇ ಭಾಗಲಬ್ಧ ಸಂಖ್ಯೆಯ ಛೇದವನ್ನ ಎರಡನೇ ಭಾಗಲಬ್ಧ ಸಂಖ್ಯೆ ಗುಣಾಕಾರ ಮತ್ತು ಭಾಗಾಕಾರ ಮಾಡಿದ್ದೀವಿ. ಅದೇ ಪ್ರಕಾರ ಎರಡನೇ ಭಾಗಲಬ್ಧ ಸಂಖ್ಯೆ ಛೇದವನ್ನ ಮೊದಲನೇ ಭಾಗಲಬ್ಧ ಸಂಖ್ಯೆ ಗುಣಾಕಾರ ಮತ್ತು ಭಾಗಾಕಾರ ಮಾಡಿದ್ದೀವಿ. ಏಕಪ್ಪ ಅಂದ್ರೆ ಛೇದ ಸೇಮ್ ಮಾಡಬೇಕು ಆ ಉದ್ದೇಶಕ್ಕಾಗಿ. ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಸಂಖ್ಯೆಯ ಛೇದ 6 ಇದೆ, ಇನ್ನೊಂದು ಸಂಖ್ಯೆಯ ಛೇದ 3 ಇದೆ. ಸೊ ಇವುಗಳನ್ನು ಸಹ ಅದೇ ಪ್ರಕಾರ ಬಿಡಿಸ್ಕೋಬಹುದು, ಆದ್ರೆ ಮಾಡೋದು ಬೇಡ. ಸ್ವಲ್ಪ ಗಣಿತ ತಿಳ್ಕೊಳ್ತಾ ಇದೀವಿ, ಹೊಸ ಒಂದು ಸ್ಟೆಪ್ ಅನ್ನ ನೋಡೋಣ, ಹೊಸ ಒಂದು ವಿಧಾನವನ್ನು ನೋಡೋಣ. ಏನು ಇಲ್ಲಿ ನೋಡಿ, ಮೂರರ ಮಗ್ಗಿಯಲ್ಲಿ 2 ಬರೋದಿಲ್ಲ, ಎರಡರ ಮಗ್ಗಿಯಲ್ಲಿ 3 ಬರೋದಿಲ್ಲ, ಅದಕ್ಕಾಗಿ ಈ ಪ್ರಕಾರ ಮಾಡಿದ್ದೀವಿ. ಈಗ ನೋಡಿ, 6ರ ಮಗ್ಗಿಯಲ್ಲಿ 3 ಬರುತ್ತಾ? ಇಲ್ಲ. 3ರ ಮಗ್ಗಿಯಲ್ಲಿ 6 ಬರುತ್ತಾ? ಹಾ ಬರುತ್ತೆ ನೋಡಿ, ಹೌದಲ್ಲ. ಸೊ ಅವಾಗ ಏನ್ ಮಾಡಿ, ಈ ಎರಡನೇ ಭಾಗಲಬ್ಧ ಸಂಖ್ಯೆ ಛೇದದಲ್ಲಿ 6 ಬರಬೇಕು. ಆವಾಗ 3ರ ಮಗ್ಗಿಲಿ 6 ಬರುವುದು ಯಾವಾಗ? 2ರಿಂದ. ಸೊ ಅದನ್ನ ಗುಣಾಕಾರ ಮತ್ತು ಭಾಗಾಕಾರ ಮಾಡಿ. 4 ಗುಣಾಕಾರ 2 8 ಆಯ್ತು. ಮೈನಸ್ ಚಿಹ್ನೆ ಹಾಗೆ ಇಟ್ಬಿಡಿ. ಇದನ್ನ ಹಾಗೆ ಬರ್ಕೊಳ್ಳಿ, -5/6. ಸೊ ನೋಡಿ, ಛೇದ ಸೇಮ್ ಆಗ್ಬಿಡ್ತು. ಹೌದಲ್ಲ ವಿದ್ಯಾರ್ಥಿಗಳೇ? ಇದು ಸಹ ಒಂದು ಟ್ರಿಕ್. ಇಲ್ಲಿ ಆ ರೀತಿ ಮಾಡ್ಲಿಕ್ಕೆ ಬರುವುದಿಲ್ಲ, ಆದ್ರೆ ಇಲ್ಲಿ ಸಾಧ್ಯವಿದೆ, ಅದಕ್ಕಾಗಿ ಬರ್ಕೊಂಡ್ಬಿಡಿ. ಈಗ ಇವೆರಡನ್ನ ಹೋಲಿಸ್ಕೋಬೇಕು. -5/6 ಇದು -8/6ಕ್ಕೆ ಹೋಲಿಸಿದರೆ ಚಿಕ್ಕದು ದೊಡ್ಡದು ನಾವು ಚೆಕ್ ಮಾಡಬೇಕು. ಓಕೆ, ಛೇದಗಳು ಸೇಮ್. ಸೊ ಇವೆರಡನ್ನ ಮಾತ್ರ ಹೋಲಿಸಿ. -5 -8ಕ್ಕಿಂತ ಚಿಕ್ಕದು ದೊಡ್ಡದು ಸ್ವಲ್ಪ ಚೆಕ್ ಮಾಡಿ ನೋಡಿ. -5 0ಗೆ ಬಹಳ ಸಮೀಪ, -8ಕ್ಕೆ ಹೋಲಿಸಿದರೆ ಇದರ ಅರ್ಥ ಇದು ದೊಡ್ಡದು, ಇದರ ಅರ್ಥ ದೊಡ್ಡದು. ಸೊ ನೋಡಿ, ಈ ಪ್ರಕಾರ ಡಿಸೈಡ್ ಮಾಡಿ. ಈ -5/6 ಇದು -8/6ಕ್ಕಿಂತ ದೊಡ್ಡದು ವಿದ್ಯಾರ್ಥಿಗಳೇ. ಇದರರ್ಥ ವಿದ್ಯಾರ್ಥಿಗಳೇ, ಈ -5/6 ಇದೆಯಲ್ಲ, ಇದು -4/3ಕ್ಕಿಂತ ದೊಡ್ಡದು. ಆದ್ದರಿಂದ -5/6 ಇದು ದೊಡ್ಡದು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಇದು 9ನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಸಮಸ್ಯೆ. ಇನ್ನು ಕೇವಲ 3 ಸಮಸ್ಯೆ ಉಳಿದಿವೆ, ಅವುಗಳನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ. ನೋಡಿ, 9ನೇ ಮುಖ್ಯ ಪ್ರಶ್ನೆಯಲ್ಲಿ ಮೂರನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಮೊದಲಿಗೆ ಏನ್ ಮಾಡ್ಬೇಕು? ಎರಡು ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿವೆಯಾ? ಮೈನಸ್ ಇದೆ, ಎರಡನೇ ಸಂಖ್ಯೆಯಲ್ಲಿ ಸಹ ಮೈನಸ್ ಇದೆ, ಸೊ ಮೈನಸ್ ಇದೆ. ಓಕೆ, ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು? ಎರಡು ಛೇದಗಳನ್ನ ಸೇಮ್ ಮಾಡ್ಬೇಕು. ಓಕೆ, ಛೇದ ಸೇಮ್ ಮಾಡ್ಬೇಕಾದ್ರೆ ಟ್ರಿಕ್ ಹೇಳ್ಕೊಟ್ಟು ಬಿಟ್ಟಿದ್ದೀನಿ. ಏನು? 3ರ ಮಗ್ಗಿಲಿ 4 ಬರುತ್ತಾ ಚೆಕ್ ಮಾಡಿ. ಬರೋದಿಲ್ಲ. 4ರ ಮಗ್ಗಿಯಲ್ಲಿ 3 ಆವಾಗ್ಲೂ ಬರೋದಿಲ್ಲ. ಇದರ ಅರ್ಥ ಇದರ ಛೇದದಿಂದ ಮೊದಲನೇ ಭಾಗಲಬ್ಧ ಸಂಖ್ಯೆಯನ್ನ ಗುಣಾಕಾರ ಭಾಗಾಕಾರ ಮಾಡಿ, ಈ 4ರಿಂದ ಎರಡನೇ ಭಾಗಲಬ್ಧ ಸಂಖ್ಯೆಯನ್ನ ಗುಣಾಕಾರ ಮತ್ತು ಭಾಗಾಕಾರ ಮಾಡಬೇಕು. ಓಕೆ, ಬರ್ಕೊಳ್ಳಿ. -3/4. ಎರಡನೇ ಸಂಖ್ಯೆ ಸಹ ಬರ್ಕೊಳ್ಳಿ, 2/-3. ಓಕೆ, ಎರಡನೇ ಸಂಖ್ಯೆಯ ಒಂದು ಛೇದ 3, ಸೊ 3ರಿಂದ ಗುಣಾಕಾರ ಮತ್ತು ಭಾಗಾಕಾರ. ಈಗ ಎರಡನೇ ಸಂಖ್ಯೆಗೆ ಮೊದಲನೇ ಸಂಖ್ಯೆ ಛೇದ 4, ಸೊ 4ರಿಂದ ಗುಣಾಕಾರ ಭಾಗಾಕಾರ ಬಿಡಿಸ್ಕೊಂಡ್ಬಿಡಿ. 3 ಗುಣಾಕಾರ 3 9, ಮೈನಸ್ ಇಂಟು ಪ್ಲಸ್ ಮೈನಸ್, 4 ಗುಣಾಕಾರ 3 12. ಓಕೆನಾ? ಈಗ ನೋಡಿ, 2 ಗುಣಾಕಾರ 4 8, 3 ಗುಣಾಕಾರ 4 12, ಮೈನಸ್ ಚಿಹ್ನೆ ಇದೆ, ಸೊ ಮೈನಸ್ ಮರಿಬೇಡಿ. ಓಕೆ, ಈಗ ಈ ಸಂಖ್ಯೆ -9/12, ಈ ಸಂಖ್ಯೆ 8/-12. ಓಕೆ, ಇವುಗಳನ್ನ ಈಗ ಸ್ವಲ್ಪ ಕಂಪೇರ್ ಮಾಡಿ, ಸ್ವಲ್ಪ ಹೋಲಿಸಿ. ಛೇದದಲ್ಲಿ 12 12, ಈ ಮೈನಸ್ ಚಿಹ್ನೆ ಕೆಳಗೆ ಇರಲಿ ಮೇಲೆ ಇರಲಿ ಒಂದೇ, ಸೊ ಇದನ್ನ -8 ಅಂತ ತಿಳ್ಕೊಳ್ಳಿ. ಸೊ -9 ಮತ್ತು -8 ಮಾತ್ರ ಹೋಲಿಸಬೇಕು. ಸೊ -9 -8ಕ್ಕಿಂತ ಚಿಕ್ಕದೋ ದೊಡ್ಡದೋ?
-9ಅನ್ನ -8ಕ್ಕೆ ಹೋಲಿಸಿದರೆ 0ಯಿಂದ ಇದು ದೂರ ಆಗುತ್ತೆ. ಇದರ ಅರ್ಥ ಇದು ಚಿಕ್ಕದು. ಸೊ ಚಿಕ್ಕದು ಚಿಹ್ನೆಯನ್ನ ಬರ್ಕೊಂಡ್ಬಿಡಿ. ಇದರರ್ಥ ಇದು ದೊಡ್ಡ ಭಾಗಲಬ್ಧ ಸಂಖ್ಯೆ ವಿದ್ಯಾರ್ಥಿಗಳು. ಸೊ 8 ಓಪನ್ -12 ಎಂದರೆ ಇದರ ಒರಿಜಿನಲ್ ರೂಪ 2 ಓಪನ್ -3. ಆದ್ದರಿಂದ 2 ಓಪನ್ -3 ಇದು ದೊಡ್ಡದು. ಇದೆಲ್ಲ ವಿದ್ಯಾರ್ಥಿಗಳೇ. ಸೊ ಈ ಪ್ರಕಾರ ಬರ್ಕೋಬೇಕು ನೋಡಿ. ಸೊ ಇದು ಎಂಡ್ ಆಯ್ತು ಮೂರನೇ ಸಮಸ್ಯೆ. ಇನ್ನು ನಾಲ್ಕನೇ ಸಮಸ್ಯೆ. ಈ ನಾಲ್ಕನೇ ಸಮಸ್ಯೆಯಲ್ಲಿ ಸೊಲ್ಯೂಷನ್ ಇಲ್ಲಿ -1 ಓಪನ್ 4 ಅಂತ ಇದೆ, ಇಲ್ಲಿ 1 ಓಪನ್ 4 ಅಂತ ಇದೆ. ಇದೇನು ಸರ್ ಇಲ್ಲಿ ಮೇಲೆ ಕೆಳಗೆ ಬರಿತಾ ಇದ್ರಿ, ಈಗ ಸೈಡ್ ಸೈಡ್ ಬರ್ದಿದ್ದೀರಾ? ಹೌದು, ಏಕಪ್ಪ ಅಂದ್ರೆ ಸ್ವಲ್ಪ ಗಮನಿಸಿದರೆ ವಿದ್ಯಾರ್ಥಿಗಳೇ, ಒಂದು ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿದೆ, ಇನ್ನೊಂದು ಸಂಖ್ಯೆ ಮೈನಸ್ ಚಿಹ್ನೆ ಹೊಂದಿಲ್ಲಪ್ಪ ಅಂತಂದ್ರೆ ಡೈರೆಕ್ಟ್ ಆಗಿ ನಾವು ಬರೆಯಬಹುದು, ಹೌದಲ್ಲ? ಇದರ ಅರ್ಥ ಮೈನಸ್ ಚಿಹ್ನೆ ಹೊಂದಿರುವಂತಹ ಸಂಖ್ಯೆ ಯಾವಾಗ್ಲೂ ಚಿಕ್ಕದು ಆಗಿರುತ್ತೆ. ಸೊ ಇದು ಚಿಕ್ಕದು. ಇದರ ಅರ್ಥ ಏನು? ಈ 1 ಓಪನ್ 4 ದೊಡ್ಡ ಸಂಖ್ಯೆ, ಆದ್ದರಿಂದ 1 ಓಪನ್ 4 ಇದು ದೊಡ್ಡದು. ಸೊ ನೋಡಿ, ಈಸಿಯಾಗಿ ಕಂಪ್ಲೀಟ್ ಆಯ್ತು ನಾಲ್ಕನೇ ಸಮಸ್ಯೆ. ಏಕೆಂದ್ರೆ ನಾವು ಗಣಿತವನ್ನ ತಿಳ್ಕೊಂಡ್ಬಿಟ್ಟಿದ್ದೀವಿ, ನಮಗೆ ಐಡಿಯಾ ಇದೆ, ಆದ್ದರಿಂದ ನಾವು ಇಷ್ಟೊಂದು ಈಸಿಯಾಗಿ ಬಿಡಿಸ್ಕೊಳ್ತಾ ಇದ್ದೀವಿ, ಹೌದಲ್ಲ ವಿದ್ಯಾರ್ಥಿಗಳೇ? ತಮ್ಗೆ ಐಡಿಯಾ ಕ್ಲಿಯರ್ ಆಗಿದೆಯಲ್ಲ? ಆಗಿದ್ರೆ ಕಮೆಂಟ್ ಮಾಡಿ ತಾವು ಹೇಳಬಹುದು. ತಪ್ಪದೆ ಕಮೆಂಟ್ ಮಾಡಿ, ವೇಟ್ ಮಾಡ್ತಾ ಇರ್ತೇನೆ. ಓಕೆ, ಈಗ ಒಂಬತ್ತನೇ ಮುಖ್ಯ ಪ್ರಶ್ನೆಯಲ್ಲಿ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನು ಸಹ ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳ. ಒಂಬತ್ತನೇ ಮುಖ್ಯ ಪ್ರಶ್ನೆಯಲ್ಲಿ ಐದನೇ ಸಮಸ್ಯೆ ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ಲ, don't worry, ಇದನ್ನು ಸಹ ಈಸಿಯಾಗಿ ನಾವು ಬಿಡಿಸ್ಕೊಳ್ಳೋಣ ಬನ್ನಿ. ಓಕೆ, ಮೊದಲನೇ ಸಂಖ್ಯೆ ಸೊಲ್ಯೂಷನ್ ನಲ್ಲಿ -3.2 ಅಪಾನ್ 7 ಅಂತ ಇದೆ. ಓಕೆ, ಇದು ಒಂದು ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಇಲ್ಲ, ಇದರ ಅರ್ಥ ಪ್ಯೂರ್ ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಇಲ್ಲ. ಅದನ್ನ ಕನ್ವರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಮಿಶ್ರವಾಗಿದೆ, ಮಿಶ್ರ ಭಿನ್ನರಾಶಿ ಇದೆಯಲ್ಲ ಅದೇ ಪ್ರಕಾರ. ಸೊ ಹೇಗಪ್ಪ ಕನ್ವರ್ಟ್ ಮಾಡಬೇಕು, ಹೇಗಪ್ಪ ಚೇಂಜ್ ಮಾಡಬೇಕು? ಇವೆರಡನ್ನ ಗುಣಾಕಾರ ಮಾಡಿ. 7 ಗುಣಾಕಾರ 3 21, 21ರಲ್ಲಿ 2 ಕೂಡಿಸಿದ್ರೆ 23 ಅಪಾನ್ 7, ಮೈನಸ್ ಚಿಹ್ನೆ ಹಾಗೆ ಇರಬೇಕು. ಓಕೆ, ಈಗ ಇದನ್ನ ಬರ್ಕೊಳ್ಳಿ. -3.4 ಅಪಾನ್ 5 ಈಕ್ವಲ್ ಟು, ಓಕೆ, ಮತ್ತೆ ಗುಣಾಕಾರ ಮಾಡಿ. 5 ಗುಣಾಕಾರ 3 15, 15 ಪ್ಲಸ್ 4 19 ಅಪಾನ್ 5. ಮೈನಸ್ ಚಿಹ್ನೆ ಬಿಡಬೇಡಿ, ಬರೆದ್ಕೊಂಡ್ಬಿಡಿ. ಓಕೆ, ಈಗ ನಾವು ಇವುಗಳನ್ನ ಹೋಲಿಕೆ ಮಾಡಬೇಕು ವಿದ್ಯಾರ್ಥಿಗಳು. ಮತ್ತೆ ಅದೇ ಪ್ರಾಬ್ಲಮ್ ಏನು, ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿವೆ, ಆದ್ರೆ ಛೇದಗಳು ಸಮನಾಗಿಲ್ಲ. ಸೊ ಛೇದಗಳನ್ನ ನಾವಿಲ್ಲಿ ಸಮ ಮಾಡ್ಕೋಬೇಕು ವಿದ್ಯಾರ್ಥಿಗಳೇ.
ಸೊ ಚೆಕ್ ಮಾಡಿ, 7ರ ಮಗ್ಗಿಲಿ 5 ಇದೇನಾ? ಇಲ್ಲ. 5ರ ಮಗ್ಗಿಲಿ 7 ಅದು ಸಹ ಇಲ್ಲ. ಇದರ ಅರ್ಥ ಏನು? ಈ ಮೊದಲನೇ ಸಂಖ್ಯೆಯನ್ನ 5ರಿಂದ ಗುಣಾಕಾರ ಭಾಗಾಕಾರ ಮಾಡಿ, ಎರಡನೇ ಸಂಖ್ಯೆಯನ್ನ 7ರಿಂದ ಗುಣಾಕಾರ ಭಾಗಾಕಾರ ಮಾಡಿ. ಓಕೆ, ಮೊದಲನೇ ಸಂಖ್ಯೆ ಬರೆದುಕೊಳ್ಳೋಣ ಬನ್ನಿ. ಮೈನಸ್ 23 ಅಪಾನ್ 7 ಗುಣಾಕಾರ ಎರಡನೇ ಸಂಖ್ಯೆ ಛೇದ 5. ಸೊ 5ರಿಂದ ಗುಣಾಕಾರ ಭಾಗಾಕಾರ. ಎರಡನೇ ಸಂಖ್ಯೆ ಮೈನಸ್ 19 ಅಪಾನ್ 5. ಓಕೆ, ಇದನ್ನು ಮೊದಲನೇ ಸಂಖ್ಯೆ ಛೇದದಿಂದ, ಛೇದ 7, ಸೊ ಅದರಿಂದ ಗುಣಾಕಾರ ಭಾಗಾಕಾರ. ಓಕೆ, 23 ಗುಣಾಕಾರ 5 ಎಷ್ಟಾಯ್ತು ನೋಡಿ? ವೆರಿ ಗುಡ್, 115. 7 ಗುಣಾಕಾರ 5 ಇದಾಯ್ತು 35. ಮೈನಸ್ ಚಿಹ್ನೆ ಮರೆಯಬಾರದು, ಮೈನಸ್. ಇನ್ನು ಇಲ್ಲಿ 19 ಗುಣಾಕಾರ 7 ಇದು 133, ಮೈನಸ್ ಚಿಹ್ನೆ ಮರಿಬೇಡಿ. ಓಕೆ, 5 ಗುಣಾಕಾರ 7 ಇದಾಯ್ತು 35. ಓಕೆ, ಈಗ ಇವೆರಡನ್ನ ನಾವು ಕಂಪೇರ್ ಮಾಡಬೇಕು. ಓಕೆ, ಮೊದಲಿಗೆ ಮೈನಸ್ 115 ಅಪಾನ್ 35, ಎರಡನೇ ಸಂಖ್ಯೆ ಮೈನಸ್ 133 ಅಪಾನ್ 35. ಇವುಗಳನ್ನ ಹೋಲಿಕೆ ಮಾಡಿ ವಿದ್ಯಾರ್ಥಿಗಳ, ಛೇದ ಸೇಮ್ ಆಗಿದೆ. ಸೊ ಕೇವಲ ಅಂಶಗಳನ್ನು ಮಾತ್ರ ತಾವು ಹೋಲಿಕೆ ಮಾಡಿದರೆ ಸಾಕು. ಓಕೆ, ಮೈನಸ್ 115 ಇದು ಮೈನಸ್ 133ಕ್ಕಿಂತ ಚಿಕ್ಕದು ದೊಡ್ಡದು? ಹಾ, ನೋಡಿದ್ರೆ ಇದು ಚಿಕ್ಕದಾಗಿ ಕಾಣಿಸ್ತಾ ಇದೆ, 115 130ಕ್ಕಿಂತ ಚಿಕ್ಕದು. ಆದ್ರೆ ಮೈನಸ್ ಚಿಹ್ನೆಯನ್ನು ಹೊಂದಿದೆ ವಿದ್ಯಾರ್ಥಿಗಳು, ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ಇದರ ಅರ್ಥ ಏನು? ಇದು 0ಗೆ ಹೆಚ್ಚು ಸಮೀಪವಾಯಿತು. ಇದರ ಅರ್ಥ ಇದು ದೊಡ್ಡ ಒಂದು ಭಾಗಲಬ್ಧ ಸಂಖ್ಯೆ. ಸೊ ಇದು ದೊಡ್ಡದು ವಿದ್ಯಾರ್ಥಿಗಳು. ಇನ್ನು ಮೈನಸ್ 115 ಅಪಾನ್ 35 ಎಂದರೆ ಇದು ಮೈನಸ್ 23 ಅಪಾನ್ 7. ಮೈನಸ್ 23 ಅಪಾನ್ 7 ಎಂದರೆ ಇದು ಇಲ್ಲಿದೆ ನೋಡಿ, ಈ ಒಂದು ಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಈ ಸಂಖ್ಯೆ ಮೈನಸ್ 3.2 ಅಪಾನ್ 7 ಇದು ದೊಡ್ಡದು. ಇದೆಲ್ಲ ವಿದ್ಯಾರ್ಥಿಗಳೇ, ಸೊ ಈ ಪ್ರಕಾರ ಇದನ್ನ ಬಿಡಿಸಬೇಕು ನೋಡಿ. ಸೊ ಇದು 9ನೇ ಮುಖ್ಯ ಪ್ರಶ್ನೆಯಲ್ಲಿ ಕೊನೆಯ ಸಮಸ್ಯೆ. ಸೊ ಇದರ ಅರ್ಥ ನಮ್ಮ ಒಂದು ಚಾನೆಲ್ ನಲ್ಲಿ ಅಭ್ಯಾಸ 9.1ರಲ್ಲಿ 9 ಮುಖ್ಯ ಪ್ರಶ್ನೆಗಳನ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ವಿದ್ಯಾರ್ಥಿಗಳೇ. ಸೊ ಇನ್ನು ಕೊನೆಗೆ ಒಂದೇ ಒಂದು ಮುಖ್ಯ ಪ್ರಶ್ನೆ ಉಳಿದಿದೆ, ಅದು 10ನೇ ಮುಖ್ಯ ಪ್ರಶ್ನೆ. ಅದನ್ನ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸೊ ಇಂದಿನ ಎಲ್ಲ ವಿಡಿಯೋ ನೋಡಿದ್ದೀರಾ ಅಂತ ಭಾವಿಸ್ತೇನೆ. ನೋಡಿದ್ರೆ ಕಮೆಂಟ್ ಮಾಡಿ ವಿದ್ಯಾರ್ಥಿಗಳು, ನಿಮ್ಮ ಕಮೆಂಟ್ಗಾಗಿ ನಾನು ವೇಟ್ ಮಾಡ್ತಾ ಇರ್ತೀನಿ. ಓಕೆನಾ? ಜಸ್ಟ್ ಒಂದು comment, okay, I am waiting. So ನಾವೇನ್ ಮಾಡೋಣ, ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾವು 10ನೇ ಸಮಸ್ಯೆಯೊಂದಿಗೆ ಅಭ್ಯಾಸ 9.1 ಕಂಪ್ಲೀಟ್ ಮಾಡ್ಕೊಳ್ಳೋಣ. ಓಕೆನಾ? ಸೊ ತಾವೇನ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಬೆಲ್ ಐಕನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಥ ಬಹಳಷ್ಟು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.